ಮೊನ್ನೆ ಸೌದಿ ಅರೇಬಿಯಾ ಪಾಕಿಸ್ತಾನದೊಂದಿಗೆ ಖತರ್ನಾಕ್ ಅಗ್ರಿಮೆಂಟ್ ಒಂದಕ್ಕೆ ಸೈನ್ ಮಾಡಿದೆ. ಇದು ನ್ಯಾಟೋ ರೀತಿಯ ಅಗ್ರಿಮೆಂಟು. ಪಾಕಿಸ್ತಾನದ ಮೇಲೆ ಯಾವ್ದಾದ್ರು ದೇಶ ಅಟ್ಯಾಕ್ ಮಾಡಿದ್ರೆ ಅದನ್ನ ಸೌದಿ ಅರೇಬಿಯಾ ತನ್ನ ಮೇಲಾದ ಅಟ್ಯಾಕ್ ಅಂತ ಪರಿಗಣಿಸುತ್ತೆ. ಸೌದಿ ಅರೇಬಿಯಾದ ಮೇಲೆ ಯಾವ್ದಾದ್ರು ದೇಶ ಅಟ್ಯಾಕ್ ಮಾಡಿದ್ರೆ ಅದನ್ನ ಪಾಕಿಸ್ತಾನ ತನ್ನ ಮೇಲಾದ ಅಟ್ಯಾಕ್ ಅಂತ ಪರಿಗಣಿಸುತ್ತೆ. ಯಾರ ಮೇಲೆ ಅಟ್ಯಾಕ್ ಆದ್ರೂ ಎರಡೂ ದೇಶಗಳು ಒಂದಾಗಿ ಶತ್ರುವಿನ ಮೇಲೆ ಹೋರಾಡಬೇಕು. ಇದು ನೋಡಿ ಅಗ್ರಿಮೆಂಟ್. ಇದರಲ್ಲಿ ಕೆಲವು ಜನ ಹೇಳೋದು, ಫಸ್ಟ್ ಆಫ್ ಆಲ್ ಸೌದಿ ಅರೇಬಿಯಾದ ಬಳಿ ಮಿಲಿಟರಿ ಪಡೆನೇ ಇಲ್ಲ, ಇನ್ನ ಪಾಕಿಸ್ತಾನದ ರಕ್ಷಣೆ ಮಾಡೋದು ಎಲ್ಲಿಂದ ಬಂತು ಅಂತ ಮಜಾಕ್ ಮಾಡ್ತಾ ಇದ್ದಾರೆ. ಇಲ್ಲ, ಇದು ಭಾರತಕ್ಕೆ ಡೇಂಜರಸ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದಾವೆ. ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ನಡುವಿನ ಈ ಅಗ್ರಿಮೆಂಟ್ ಭಾರತದ ವಿದೇಶಾಂಗ ನೀತಿಯ ಫೇಲ್ಯೂರ್ ಅಂತೆಲ್ಲ ವ್ಯಾಖ್ಯಾನಗಳನ್ನು ಮಾಡ್ತಾ ಇದ್ದಾರೆ. ಈ ಸಂಚಿಕೆ ಕಂಪ್ಲೀಟ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾವ್ದು ಸರಿ, ಯಾವ್ದು ತಪ್ಪು, ಯಾರು ಯಾರಿಗೆ ಥ್ರೆಟ್ಟು, ಏನ್ ನಡೀತಾ ಇದೆ ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ನಡುವೆ, ಇದರಿಂದ ಭಾರತದ ಮೇಲೆ ಆಗ್ತಕ್ಕಂಥ ಇಂಪ್ಯಾಕ್ಟ್ ಗಳೇನು, ಈ ಎಲ್ಲ ಡೌಟ್ ಗಳನ್ನ ಕ್ಲಿಯರ್ ಮಾಡ್ತೇನೆ. ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾದ ಅಗ್ರಿಮೆಂಟ್ ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನಾವು 1960ರ ಇಸ್ವಿಗೆ ಹೋಗ್ಬೇಕು. ಆ ಸಮಯದಲ್ಲಿ ಪಾಕಿಸ್ತಾನದ ಮಿಲಿಟರಿ ಲೀಡರ್ಶಿಪ್ ಸೌದಿ ಅರೇಬಿಯಾದ ರಾಜಮನೆತನದ ನಡುವೆ ಗಾಢ ಸಂಬಂಧ ಇತ್ತು. ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾದ ರಕ್ಷಣಾ ಒಪ್ಪಂದ ಆಗಿದ್ದೆ 1960ರಲ್ಲಿ. ಅಲ್ಲಿಂದನೂ ಪಾಕಿಸ್ತಾನ ತನ್ನ ಸೇನೆಯ ಕೆಲವು ತುಕಡಿಗಳನ್ನ ಸೌದಿ ಅರೇಬಿಯಾದಲ್ಲೇ ಇಟ್ಟಿದೆ. ಫಸ್ಟ್ ಆಫ್ ಆಲ್ ಇದರ ಉದ್ದೇಶ ಏನ್ ಗೊತ್ತಾ? ಸೌದಿ ಅರೇಬಿಯಾದ ರಾಜ ಪರಿವಾರಕ್ಕೆ ರಕ್ಷಣೆ ಕೊಡೋದು. ತಪ್ಪಾಗಿ ತಿಳಿಬೇಡಿ, ಇದು ಸೌದಿ ಅರೇಬಿಯಾಕ್ಕಲ್ಲ, ಸೌದಿ ಅರೇಬಿಯಾದ ರಾಜ ಪರಿವಾರಕ್ಕೆ ರಕ್ಷಣೆ ಕೊಡೋ ಉದ್ದೇಶದಿಂದ ಪಾಕಿಸ್ತಾನದ ಮಿಲಿಟರಿ ಸೌದಿ ಅರೇಬಿಯಾದಲ್ಲಿ ಇರೋದು. ಇನ್ನು ಮುಂದುವರೆದು 1979 ಅಲ್ಲಿ ಇರಾನ್ ನಲ್ಲಿ ಸರ್ಕಾರ ಚೇಂಜ್ ಆಗುತ್ತೆ. ಅಲ್ಲಿ ಇಸ್ಲಾಮಿಕ್ ಕ್ರಾಂತಿಯಾಗಿ ಸರ್ಕಾರ ಚೇಂಜ್ ಆಗುತ್ತೆ. ಅಯತುಲ್ಲಾ ಅಲಿ ಖಮನೈ ಅಧಿಕಾರಕ್ಕೆ ಬರ್ತಾರೆ. ಎಲ್ಲೆಲ್ಲ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ರಾಜಪ್ರಭುತ್ವ ಇದೆ, ಅದನ್ನ ಕಿತ್ತೊಸಿಬೇಕು ಅನ್ನೋದು ಈ ಖಮನೈಯ ಉದ್ದೇಶ. ಆಗ ಯಾವೆಲ್ಲ ಇಸ್ಲಾಂ ರಾಷ್ಟ್ರಗಳಲ್ಲಿ ರಾಜಪ್ರಭುತ್ವ ಇತ್ತೋ ಭಯಗೊಂಡ್ರು. ಏನಾಗ್ತಾ ಇದೆ ಈ ಖಮನೈಗೆ? ಇದು ಎಲ್ಲಿವರೆಗೂ ಹೋಯ್ತು ಅಂದ್ರೆ ಇರಾಕ್ ನಲ್ಲಿರುವ ಸದ್ದಾಂ ಹುಸೈನ್ ರನ್ನ ಇರಾನ್ ವಿರುದ್ಧ ಎತ್ತಿ ಕಟ್ಟಲಾಯಿತು. ಆ ಕಾಲದಲ್ಲಿ $20 ಬಿಲಿಯನ್ ಕೊಟ್ಟಿದ್ರಂತೆ ಸೌದಿ ಅರೇಬಿಯಾದ ಕಡೆಯಿಂದ ಸದ್ದಾಂ ಹುಸೇನ್ಗೆ ಇರಾನ್ನ ಬಗ್ಗು ಬಡಿಯೋದಕ್ಕೆ, ಅಲ್ಲಿಯ ಖಮನೈ ಸರ್ಕಾರವನ್ನ ಕಿತ್ತೊಗಿಬೇಕು ಅನ್ನೋ ಉದ್ದೇಶದಿಂದ. ಆದ್ರೆ ಎಲ್ಲಾ ರಿವರ್ಸ್ ಆಗೋಯ್ತು. 1980ರಲ್ಲಿ ಇರಾನು ಇರಾಕ್ ಮೇಲೆ ಮೇಲುಗೈ ಸಾಧಿಸುತ್ತೆ. ಸೌದಿ ಅರೇಬಿಯಾದ ರಾಜಪರಿವಾರ ಇರಾನ್ ವಿರುದ್ಧ ಇರಾಕ್ನ ಸದ್ದಾಂ ಹುಸೇನ್ ರನ್ನ ಎತ್ತಿಕಟ್ಟಿದ್ದು ಫಲ ಕೊಡ್ಲಿಲ್ಲ. ಇರಾನು ದಿನದಿಂದ ದಿನಕ್ಕೆ ಸ್ಟ್ರಾಂಗ್ ಆಗ್ತಾ ಹೋಯಿತು. ಸೌದಿ ಅರೇಬಿಯಾ ಸೇರಿದಂತೆ ಎಲ್ಲೆಲ್ಲಿ ರಾಜಪರಿವಾರದ ಆಳ್ವಿಕೆ ಇದೆ ಮುಸ್ಲಿಂ ರಾಷ್ಟ್ರಗಳಲ್ಲಿ, ಅಲ್ಲೆಲ್ಲ ಎದೆ ಬಡಿತ ಶುರುವಾಯ್ತು. ಎಲ್ಲಿ ಸದ್ದಾಂ ಹುಸೇನ್ ನನ್ನ ಖತಮ್ ಮಾಡಿ ನೆಕ್ಸ್ಟ್ ಟಾರ್ಗೆಟ್ ನಮ್ಮ ಮೇಲೆ ಮಾಡುತ್ತಾ ಇರಾನು ಅಂತ ಚಿಂತೆಗೊಳಗಾದ್ವು. ಆಗ ಪಾಕಿಸ್ತಾನದ ಜೊತೆಗೆ ಮಾತುಕತೆ ಆಡಿ ಒಂದು ಒಪ್ಪಂದಕ್ಕೆ ಬರುತ್ತೆ. ಯಾವುದು? ಸೌದಿ ಅರೇಬಿಯಾ. ಸೌದಿ ಅರೇಬಿಯಾದ ಮೇಲೆ ಯುದ್ಧ ಏನಾದ್ರೂ ಆದ್ರೆ ಅದರ ಸಹಾಯಕ್ಕೆ ಪಾಕಿಸ್ತಾನ ಬರಬೇಕು. ಈ ಒಪ್ಪಂದ ಜಾರಿಗೆ ಬಂದಿದ್ರಿಂದ ಸೌದಿ ಅರೇಬಿಯಾದಲ್ಲಿ ಪಾಕಿಸ್ತಾನ ತನ್ನ ಸಾವಿರಾರು ಸಂಖ್ಯೆಯ ಸೈನಿಕರನ್ನ ಡಿಪ್ಲಾಯ್ ಮಾಡುತ್ತೆ. ಇದಕ್ಕಾಗಿ ಸೌದಿ ಅರೇಬಿಯಾದ ಸರ್ಕಾರ ಪಾಕಿಸ್ತಾನಕ್ಕೆ ದುಡ್ಡು ಕೊಡ್ತಾ ಇರುತ್ತೆ. ಇದಕ್ಕೆ ಟ್ವಿಸ್ಟ್ ಯಾವಾಗ ಬರುತ್ತಪ್ಪ ಅಂದ್ರೆ 2014 ಮತ್ತು 15ರಲ್ಲಿ ಸೌದಿ ಆಗಿರ್ಬೋದು, UAE ಆಗಿರ್ಬೋದು, ಕತಾರು, ಕುವೈತ್ ಈ ಎಲ್ಲ ಸೇರಿ ಒಂದು ಮೆಗಾ ಇಸ್ಲಾಮಿಕ್ ಕೂಟವನ್ನ ತಯಾರು ಮಾಡ್ತವೆ. ಆರ್ಮಿಯನ್ನ ತಯಾರು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಯಾರನ್ನ ಟಾರ್ಗೆಟ್ ಮಾಡಿ? ಇರಾನ್ನ ಬೆಂಬಲ ಇದ್ದಂತ ಯಮನ್ನ ಹೌತಿ ಬಂಡಾಯಕೋರರ ವಿರುದ್ಧ. ಇರಾನ್ನ ಸಪೋರ್ಟ್ ಯಾರಿಗಿತ್ತು? ಹೌತಿ ಬಂಡಾಯಕೋರರಿಗೆ. ಹೌತಿ ಬಂಡಾಯಕೋರರು ಯಮನ್ನಲ್ಲಿರೋದು. ಯಮನ್ನಲ್ಲಿರ್ತಕ್ಕಂತಹ ಸರ್ಕಾರ ಸುನ್ನಿ ಸರ್ಕಾರ, ಅದನ್ನ ಸೌದಿ ಅರೇಬಿಯಾ ಸಪೋರ್ಟ್ ಮಾಡ್ತಾ ಇತ್ತು. ಆಗ ಇದೇ ಹೌತಿ ಬಂಡಾಯಕೋರರು ಯಮನ್ನಲ್ಲಿದ್ದ ಸುನ್ನಿ ಸರ್ಕಾರವನ್ನ ಕೆಡವುತ್ತಾರೆ, ಸಹಜವಾಗಿ ಅಧಿಕಾರ ಹಿಡಿತಾರೆ. ನಂತರ ನಮ್ಮ ಟಾರ್ಗೆಟ್ ಸೌದಿ ಅರೇಬಿಯಾ. ಅಲ್ಲಿಯ ರಾಜಪ್ರಭುತ್ವಕ್ಕೆ ಚಾಲೆಂಜ್ ಆಗ್ತಾರೆ ಯಮನ್ನ ಹೌತಿ ಬಂಡಾಯಕೋರರು. ಇದಕ್ಕೆ ಟಕ್ಕರ್ ಕೊಡೋದಕ್ಕೆ ಸೌದಿ ಅರೇಬಿಯಾ, ಕತಾರು, UAE ಅಂತ ರಾಷ್ಟ್ರಗಳು ಒಂದು ಸೇನೆಯನ್ನ ಕಟ್ತವೆ. ಆ ಸೇನೆಗೆ ಮುಖ್ಯಸ್ಥರನ್ನಾಗಿ ಯಾರನ್ನ ಮಾಡ್ತಾರೆ ಗೊತ್ತಾ? ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ. ಆಗ ಪಾಕಿಸ್ತಾನದ ಸೇನಾ ಚೀಫ್ ಆಗಿದ್ದವರು ಜನರಲ್ ರಾಯಲ್ ಶರೀಫ್. ಇಷ್ಟೆಲ್ಲ ಸರ್ಕಸ್ ಮಾಡಿದ್ರು ಯಮನ್ನ ಹೌತಿ ಬಂಡಾಯಕೋರರನ್ನ ಎದುರಿಸೋದಕ್ಕೆ ಆಗ್ಲಿಲ್ಲ ಸೌದಿ ಅರೇಬಿಯಾಗೆ. ಇವರು ಎಲ್ಲಿವರೆಗೂ ಬೆಳೆದ್ರಪ್ಪ ಅಂದ್ರೆ ಇಸ್ರೇಲ್ಗೆ ಧಮಕಿ ಹಾಕಿ ಅಲ್ಲಿಯವರೆಗೂ ಬರ್ತೇವೆ ಅಂತ ವಾರ್ನಿಂಗ್ ಕೊಡುವಷ್ಟರ ಮಟ್ಟಿಗೆ ಯಮನ್ ಬಂಡಾಯಕಾರರು ಬೆಳೆದ್ರು. ಈಗ ಮತ್ತೆ ಅದೇ ಹೌತಿ ಬಂಡಾಯಕಾರರಿಂದ ದಿನಂಪ್ರತಿ ಬೆದರಿಕೆಗಳು ಬರ್ತಾ ಇದಾವೆ ಸೌದಿ ಅರೇಬಿಯಾದ ರಾಜಮನೆತನದವರಿಗೆ. ಮತ್ತೆ ಪಾಕಿಸ್ತಾನದ ಪಾದಕ್ಕೆ ಶರಣಾಗಿದೆ ಸೌದಿ ಅರೇಬಿಯಾ. ಇದು ನೋಡಿ ಇತಿಹಾಸ. ಸೌದಿ ಅರೇಬಿಯಾ, ಪಾಕಿಸ್ತಾನ, ಇರಾನ್ಗೂ ಯಮನ್ಗೂ ಹೌತಿ ಬಂಡಾಯಕೋರರಿಗೂ ಇರ್ತಕ್ಕಂತಹ ಸಂಬಂಧ. ಈ ಹೌತಿಯನ್ನೇ ಟಾರ್ಗೆಟ್ ಮಾಡಿ ಸೌದಿ ಅರೇಬಿಯಾ ಪಾಕಿಸ್ತಾನದೊಂದಿಗೆ ಅಗ್ರಿಮೆಂಟ್ ಮಾಡ್ಕೊಂಡಿರೋದು. ಸಾಕಷ್ಟು ಜನ ವಾದ ಮಾಡ್ತಾರೆ ಇಸ್ರೇಲ್ ಕಾರಣದಿಂದ ಈ ಅಗ್ರಿಮೆಂಟ್ ಆಗಿರೋದು ಅಂತ. ಇದು ತಪ್ಪು ಅಭಿಪ್ರಾಯ. ಇಸ್ರೇಲ್ ಕಾರಣ ಅಂತ ವಾದ ಮಾಡೋರು ಇಡೋ ಲಾಜಿಕ್, ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದೆ, ಇಸ್ರೇಲ್ಗೆ ಅಮೆರಿಕ ಸಪೋರ್ಟ್ ಮಾಡಿದೆ, ಯಮನ್ ಮೇಲೆ ಇಸ್ರೇಲ್ ದಾಳಿ ಮಾಡಿದೆ, ಹಾಗಾಗಿ ಇಸ್ರೇಲ್ನ ಟಾರ್ಗೆಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದು ತಪ್ಪು. ಪಾಕಿಸ್ತಾನ ಮತ್ತು ಸೌದಿ ಅರೇಬಿಯಾದ ಅಗ್ರಿಮೆಂಟ್ ಟಾರ್ಗೆಟ್ ಮಾಡಿರೋದು ಯಮನ್ ನಲ್ಲಿರ್ತಕ್ಕಂತ ಹೌತಿ ಬಂಡುಕೋರರನ್ನ. ಹಾಗಂತ ಇಸ್ರೇಲ್ ಏನು ಹೌತಿ, ಯಮನ್ನು ಇರಾನ್ಗೆ ಶತ್ರು ಅಲ್ಲ ಅಂತ ತಿಳ್ಕೊಬೇಡಿ, ಶತ್ರು. ಇಸ್ರೇಲ್ ಸಹ ಹೌತಿ ಬಂಡಾಯಕೋರರ ಮೇಲೆ ದಾಳಿ ಮಾಡ್ತಾ ಇದೆ. ಇನ್ನೊಂದ್ ಕಡೆಯಿಂದ ಸೌದಿ ಅರೇಬಿಯಾ ಸಹ ಹೌತಿ ಬಂಡಾಯಕೋರರ ಮೇಲೆ ದಾಳಿ ಮಾಡ್ತಾ ಇದೆ. ಎರಡೂ ದೇಶಗಳು ಯಮನ್ ಮೇಲೆ ಬಾಂಬಿನ ಸುರಿಮಳೆಯನ್ನೇ ಸುರಿಸಿದಾವೆ. ಆದ್ರೂ ಹೌತಿ ಬಂಡಾಯಕೋರರ ಕೂದಲನ್ನು ಕೊಂಕಿಸೋದಕ್ಕೆ ಸಾಧ್ಯ ಆಗಿಲ್ಲ. ಹೌತಿ ಬಂಡಾಯಗಾರರಿಗೆ ಈಗ ಸೂಪರ್ ಸಾನಿಕ್ ಮಿಸೈಲ್ಗಳು ಸಹ ಸಿಕ್ಕಿದಾವೆ, ಇಸ್ರೇಲ್ ನನ್ನು ತಲುಪಬಹುದು. ಸೌದಿ ಅರೇಬಿಯಾದ ಸಮಸ್ಯೆ ಏನಪ್ಪಾ ಅಂದ್ರೆ ದುಡ್ಡು ಬೇಕಾದಷ್ಟಿದೆ, ಸಿಕ್ಕಾಪಟ್ಟೆ ತೈಲ ಭಂಡಾರ ಇದೆ, ಆದ್ರೆ ಒಂದು ಸೈನ್ಯ ಕಟ್ಟೋದಿಕ್ಕಾಗಿಲ್ಲ. ತಮ್ಮನ್ನ ತಾವು ರಕ್ಷಣೆ ಮಾಡೋದಕ್ಕೆ ಸೈನ್ಯ ಶಕ್ತಿ ಇಲ್ಲ. ಶಸ್ತ್ರಾಸ್ತ್ರಗಳ ಭಂಡಾರನೇ ಇದೆ, ಆದ್ರೆ ಅದನ್ನ ಚಲಾಯಿಸುವ ಸೇನೆನೇ ಇಲ್ಲ. ಆದ್ರೆ ಈ ಕಡೆ ಯಮನ್ನ ಹೌತಿ ಉಗ್ರರ ಪಡೆ ದಿನದಿಂದ ದಿನಕ್ಕೆ ಬೆಳಿತಾನೆ ಇದೆ.
ಸೌದಿ ಅರೇಬಿಯಾ ಮತ್ತು ಯಮನ್ನ ನಡುವೆ ದೊಡ್ಡ ಬಾರ್ಡರ್ ಇದೆ. ಯಾವುದೇ ಕ್ಷಣದಲ್ಲಿ ಹೌತಿ ಬಂಡಾಯಗಾರರು ಸೌದಿ ಮೇಲೆ ಅಟ್ಯಾಕ್ ಮಾಡಬಹುದು, ರಾಜಪ್ರಭುತ್ವನ ಖತಮ್ ಸಹ ಮಾಡಬಹುದು. ಇಲ್ಲಿ ಸಮಸ್ಯೆ ಏನಾಯ್ತಪ್ಪ ಅಂದ್ರೆ, ಸೌದಿ ಅರೇಬಿಯಾ ಅಮೆರಿಕದ ಕಡೆಗೆ ನೋಡ್ತು, ನಮಗೆ ಸಹಾಯ ಮಾಡಿ, ನಮಗೆ ಯಮನ್ನ ಹೌತಿ ಉಗ್ರರ ವಿರುದ್ಧ ಸಹಾಯ ಮಾಡಿ. ಆದ್ರೆ ಟ್ರಂಪ್ ಸ್ಪಷ್ಟವಾಗಿ ಹೇಳಿದ್ರು, ಹಣಕಾಸಿನ ಸಹಾಯ ಬೇಕಾದ್ರೆ ಮಾಡ್ತೇವೆ, ಶಸ್ತ್ರಾಸ್ತ್ರಗಳನ್ನು ಕೊಡ್ತೇವೆ, ಆದ್ರೆ ಹೋರಾಟ ಮಾಡೋದು ನಿಮ್ ಕೈಲಿರೋದು, ನಮ್ಮ ಸೇನೆ ಇಳಿಸಿ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಆಗಲ್ಲ ಅಂದ್ಬಿಟ್ರು. ಟ್ರಂಪ್ ಸರ್ಕಾರ ಎಲ್ಲಿವರೆಗಿರುತ್ತೋ ಹೌತಿ ವಿರುದ್ಧ ಸೌದಿ ಅರೇಬಿಯಾಗೆ ಸೇನಾ ಸಹಕಾರ ಅಮೆರಿಕ ಕೊಡೋದು ಡೌಟು. ಈಗ ಅಮೆರಿಕ ಸಹ ಹಿಂತೆಗೆದಿರೋದ್ರಿಂದ ಯಮನ್ ಬಂಡಾಯಕೋರರಿಗೆ ಮರುಭೂಮಿನಲ್ಲಿ ಓಯಸಿಸ್ ಸಿಕ್ಕಂಗಾಗಿದೆ. ಇದೇ ಸರಿಯಾದ ಸಮಯ ಅಂತ ಸೌದಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ತಯಾರಿ ನಡೆಸಿದ್ದಾರೆ. ಇವರು ಪಾಕಿಸ್ತಾನದ ಸೇನೆಯೊಂದಿಗೆ ಅಗ್ರಿಮೆಂಟ್ ಮಾಡಿಕೊಂಡಿದ್ದಕ್ಕೆ ಪಾಕಿಸ್ತಾನ ಸೌದಿ ಅರೇಬಿಯಾಗೆ ಎಷ್ಟು ಮಟ್ಟಿಗೆ ರಕ್ಷಣೆ ಕೊಡುತ್ತೋ ಭಗವಂತನೇ ಬಲ್ಲ. ಅವರು ಕೊಡೋ ದುಡ್ಡು ತಿಂದು ಕೈ ಎತ್ತೋದ್ರಲ್ಲಿ ಎಕ್ಸ್ಪರ್ಟ್ ಇವರು. ಈಗ ಮೈನ್ ಪಾಯಿಂಟಿಗೆ ಬರೋಣ. ಸೌದಿ ಅರೇಬಿಯಾ ಮತ್ತು ಪಾಕಿಸ್ತಾನದ ಅಗ್ರಿಮೆಂಟ್ ನಿಂದ ಭಾರತಕ್ಕೆ ಏನ್ ಲಾಸು? ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಇದನ್ನ ಪಾಕಿಸ್ತಾನದವರಾಗ್ಲಿ ಸೌದಿ ಅರೇಬಿಯಾದವರಾಗ್ಲಿ ಸೀರಿಯಸ್ ಆಗಿ ತಗೊಂಡೇ ಇಲ್ಲ. ಇದು ಪೇಪರ್ ಟೈಗರ್, ಪೇಪರ್ ನಲ್ಲಿರೋ ಅಗ್ರಿಮೆಂಟ್. ನ್ಯಾಟೋಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಆಗೋದೇ ಇಲ್ಲ. ಪಾಕಿಸ್ತಾನ ನಮ್ಮ ಬೆಂಬಲಕ್ಕಿದೆ ಅಂತ ತೋರಿಸಿ ಒಮನ್ ಬಂಡಾಯಗಾರರನ್ನ ಎದುರಿಸುವ ಪ್ರಯತ್ನ ಅಷ್ಟೇ ಇದು. ಸೌದಿ ಮೇಲೆ ಅಟ್ಯಾಕ್ ಮಾಡಿದ್ರೆ ಪಾಕಿಸ್ತಾನ ಸಪೋರ್ಟ್ ಮಾಡುತ್ತೆ, ಆದ್ರೆ ಪಾಕಿಸ್ತಾನದ ಮೇಲೆ ಭಾರತ ಏನಾದ್ರೂ ಅಟ್ಯಾಕ್ ಮಾಡಿದ್ರೆ ಸೌದಿ ಅರೇಬಿಯಾ ಹೆಚ್ಚಂದ್ರೆ ಏನ್ ಮಾಡಬಹುದು? ಒಂದು ಟ್ವೀಟ್ ಮಾಡಬಹುದು, ನಮ್ಮ ನೈತಿಕ ಬೆಂಬಲ ಪಾಕಿಸ್ತಾನಕ್ಕಿದೆ ಅಂತ. ಆಗ ಆಗೋದಿಲ್ಲ. ಆದ್ರೆ ನಾನು ಹೇಳಿದ್ದು ಇಷ್ಟು ಬಿಟ್ಟು ಏನು ಕಿಸಿಯೋದಕ್ಕೆ ಸಾಧ್ಯ ಇಲ್ಲ ಸೌದಿ ಅರೇಬಿಯಾ. ಮೇಲಾಗಿ ಸೌದಿ ಅರೇಬಿಯಾನೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ, ಈ ಅಗ್ರಿಮೆಂಟ್ ಆದ ನಂತರ ಇದಕ್ಕೂ ಭಾರತಕ್ಕೂ ಯಾವುದೇ ಸಂಬಂಧ ಇಲ್ಲ, ನಮ್ಮ ಭಾರತದ ನಡುವಿನ ಸಂಬಂಧ ಎಂದಿನಂತೆ ಮುಂದುವರಿಯುತ್ತೆ, ಇದನ್ನ ಯಾರಿಂದಲೂ ಬ್ರೇಕ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸೌದಿ ಅರೇಬಿಯಾನೇ ಸ್ಟೇಟ್ಮೆಂಟ್ ಕೊಟ್ಟಿದೆ. ನೀವು ಇದರಲ್ಲೂ 1% ಆದ್ರೂ ಅನುಮಾನ ಪಟ್ಟು ನಮ್ಮ ವಿರುದ್ಧ ಸೌದಿ ಅರೇಬಿಯಾ ಸೇನೆ ಕಳಿಸಬಹುದು ಅಂತಾನೆ ಅನ್ಕೊಂಡ್ರು, ಅವರ ಸೇನೆ ನಮ್ಮ ಸೇನೆಯ ವಿರುದ್ಧ ಬಾಲಂಗೋಚಿ. ತಮ್ಮ ದೇಶನೇ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲದ ಭಾರತದ ಸೇನೆಗೆ ಟಕ್ಕರ್ ಕೊಡೋದಕ್ಕೆ ಸಾಧ್ಯನಾ? ಮೊದಲೇ ಮನೆಯೊಂದು ನೂರು ಬಾಗಿಲಾಗಿದೆ ಸೌದಿ ಅರೇಬಿಯಾ. ರಾಜಮನೆತನದಲ್ಲೇ ಸಿಕ್ಕಾಪಟ್ಟೆ ತಿಕ್ಕಾಟಗಳಿದಾವೆ, ನನಗೆ ಅಧಿಕಾರ ಬೇಕು, ನಾನು ಪ್ರಿನ್ಸ್ ಆಗಬೇಕು ಅಂತ. ಅಧಿಕಾರಕ್ಕಾಗಿ ಒಬ್ಬರನ್ನೊಬ್ಬರು ಕೊಲೆ ಮಾಡೋದಕ್ಕೂ ಯೋಚನೆ ಮಾಡದಂತವ್ರು ಅವರು. ಕೆಳಗೆ ಇಸ್ರೇಲು, ಮೇಲೆ ಇರಾನು, ಇನ್ನೊಂದ್ ಕಡೆ ಹೌತಿ ಬಂಡಾಯಕೋರರು. ಇಷ್ಟೆಲ್ಲಾ ಸಮಸ್ಯೆಗಳ ಸುಳಿ ಇದ್ದು ಭಾರತದ ವಿರುದ್ಧ ಬರುತ್ತಾ ಸೌದಿ ಅರೇಬಿಯಾ? ಬಂದ್ರು ಉಳಿಯೋದಿಕ್ಕೆ ಸಾಧ್ಯನಾ? ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.